Rippan Swamy ಮೂವಿದ ಅಫಿಷಿಯಲ್ ಟ್ರೈಲರ್ ಅನ್ನ ರಿಲೀಸ್ ಮಾಡಿದರು. ಇದ್ರೊಳಗ vijaya raghavendra ಅವರ ಮೇನ್ ರೋಲ್ ಒಳಗ ಕಾಣಿಸ್ಕೊಂಡರು. ಈ ಮೂವಿದ ಒಂದು ಕಾನ್ಸೆಪ್ಟ್ ಅನ್ನ ನೋಡೋದಾದ್ರೆ ಸಿಂಪಲ್ ಆಗಿ ಆತ ಕಾಡೊಳಗ ಬೇಟೆ ಆಡುವಂತ ಒಬ್ಬ ವ್ಯಕ್ತಿ. ಆನಂತರ ಈತ ಕಾಡು ಬೇಟೆ ಆಡಕತ್ರ ಈತನಿಗೆ ಇಬ್ಬರು ವೈರಿಗಳಿದಾರು. ಒಂದು ಪೊಲೀಸರು, ಆನಂತರ ಈತನ ಜೊತೆಗಿರುವಂತ ಒಂದಷ್ಟು ಜನಾಂಗದವರ, ಅಂದ್ರ ಅವ್ರ ಅವನ ಜೊತೆನೇ ಇದ್ದಂತ ಒಂದಷ್ಟು ವ್ಯಕ್ತಿಗಳು ಕೂಡ ಈತನ ವೈರಿಗಳಾಗಿ ನಿಂತಾರು. ಒಂದು ಮೂವಿ ಓಡ್ಬೇಕಂದ್ರ ಒಂದು ಅದರ ಕಾನ್ಸೆಪ್ಟ್ ಕ್ಲಿಯರ್ ಇರಬೇಕು, ಆನಂತರ ಅದ್ರೊಳಗ ಆ್ಯಕ್ಟಿಂಗ್ ಕ್ಲಿಯರ್ ಇರ್ಬೇಕಂತ ನಾನು. ಅಂದ್ರೆ ಇದ್ರೊಳಗೆ ಎರಡು ಕ್ಲಿಯರ್ ಅದಾವು. Almost all I feel like ಇದು ಓಡ್ತೈತಿ, ಪಕ್ಕಾ ಓಡ್ತೈತಿ ಅಂತ ಅನಿಸ್ತೈತಿ. ಯಾಕಂದ್ರೆ ಎರಡು ಸ್ಟ್ರಾಂಗ್ ಅದಾವ ಇದ್ರು. ಅಂದ್ರೆ ಏನು ಸ್ಟೋರಿ ಕಾನ್ಸೆಪ್ಟ್ ಐತ್ಲ ಅದು ಸ್ಟ್ರಾಂಗ್ ಐತಿ, ಆನಂತರ ಏನು ಆ್ಯಕ್ಟಿಂಗ್ ಐತ್ಲ ಎಲ್ಲರದು ಅದು ಸ್ಟ್ರಾಂಗ್ ಐತಿ. ಈ ಒಂದು ಟೀಸರ್ ಒಳಗೆ rippan swaamy ಮೂವಿದ ಅದೇನು ಬಗ್ಗೆ ಗೊತ್ತಿಲ್ಲ, ಮೆಡಾಕ್ದವ್ರು ಇದನ್ನ ಯಾವ ರೀತಿಯಾಗಿ ಬಿಟ್ಟಾರ ಅಂತೇಳಿ. ಮೋಸ್ಟ್ಲಿ ಈ ಟೈಪ್ ಅವರ ತೆಗಿತಾರೋ, ಬಟ್ ಇದು ಕೂಡ ಒಂದು ಅದ ಟೈಪ್ ಒಳಗೆ ಕಾಣಿಸ್ಕೊಂಡೈತಿ. ಉದಾಹರಣೆಗೆ ನೋಡಿದ್ದು ನಾವು ಕಾಂತಾರ ಮೂವಿ. ಅಂದ್ರೆ ಕಾಂತಾರ ಒಳಗೆ ಯಾವ ರೀತಿ ಒಂದು ಸಿಂಪಲ್ ಕಾನ್ಸೆಪ್ಟ್ ಇತ್ತಲ್ಲ, ಬೇಟೆ ಆಡೋದು ಮತ್ತು ಏನ ಆ ವೈರಿಗಳನ್ನ ಎದುರಾಕೋದು, ಅಂದ್ರೆ ಪೊಲೀಸರನ್ನ ಎದುರಾಕೋದು, ಸೇಮ್ ಕಾನ್ಸೆಪ್ಟ್ ಕೂಡ rippan swaamy movie ಒಳಗೂ ಕಾಣಕ್ಕೆ ಸಿಗೈತಿ. ಅಂದ್ರೆ ವಿಜಯ್ ಒಂದು ರಾಘವೇಂದ್ರ ಏನು ಆ್ಯಕ್ಟಿಂಗ್ ಐತ್ಲ ಇದ್ರೊಳಗೆ ಟಾಪ್ ಕ್ಲಾಸ್ ಐತಿ, ಎರಡು ಮಾತಿಲ್ಲ. ಆನಂತರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಒಳಗೆ ಎಲ್ಲೋ ಸ್ವಲ್ಪ ಮಟ್ಟಿಗೆ ಕಡಿಮೆ ಕಾಣಿಸ್ತು, ಅದೊಂದು ಸ್ವಲ್ಪ ಕ್ಲಿಯರ್ ಅನ್ ಮಾಡ್ಕೊಂಡ್ರೆ. ಆನಂತರ ಈ ಟ್ರೈಲರ್ ಒಳಗೆ ಪ್ರತಿಯೊಂದು ಸೀನ್ಗಳು ಏನದಾವಲ್ಲ ಅವು ಒಂದೊಂದು ರೀತಿಯ ವಿಶೇಷತೆಯನ್ನು ಹೊಂದಿದವು. ಉದಾಹರಣೆಗೆ ನೋಡುವುದು ನಾವು ಫಸ್ಟ್ನೇಕ ಉದಾಹರಣೆಗೆ ಒಂದು ಡೈಲಾಗ್ ಬರ್ತೈತಿ, ಕಾಡೋಗಿದ್ದವರ ಬೇಟೆಗಾಗಿ ಇದನ್ನ ಮಾಡ್ತಾರೋ, ಆನಂತರ ನಾಡೋಗಿದ್ದವರ ಒಂದು ಹಾರಕ್ಕೆ ಇದನ್ನ ಮಾಡ್ತಾರ ಅಂತೇಳಿ ಆ ಒಂದು ಡೈಲಾಗ್ ಹಿಡ್ಕೊಂಡ. ಮತ್ತೆ ಈ ಟ್ರೈಲರ್ ಬಗ್ಗೆ ಇನ್ನಷ್ಟು ಮಾತಾಡೋದಾದ್ರೆ ಒಂದು ಕಾನ್ಸೆಪ್ಟ್ ಅನ್ನ ಕ್ಲಿಯರ್ ಆಗಿ ನೀಡಿದಾರು. ಅಂದ್ರೆ ಏನು ತೋರಿಸ್ಬೇಕಲ್ಲ ಒಂದು ಟ್ರೈಲರ್ ಒಳಗ ಅದನ್ನಷ್ಟು ತೋರ್ಸ್ಯಾರು. ಮತ್ತು ಬೇರೆ ಬೇರೆ ರೀತಿಯ ಒಂದಷ್ಟು ಸಣ್ಣ ಸಣ್ಣ ಮಿಸ್ಟೇಕ್ಗಳಾಗಿದ್ದಾವು. ಉದಾಹರಣೆಗೆ ಅದು ಹೇಳಿಲ್ಲ ನಾನು ಆಗ, ಒಂದಷ್ಟು ಕಡೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ, ಆನಂತರ ಒಂದೊಂದು ಸಣ್ಣ ಸಣ್ಣ ಒಂದೊಂದು ಗ್ರಾಫಿಕ್ಸ್ ಒಳಗೆ ಇದಾಗಲಿ, ಇವನ್ನೆಲ್ಲ ಮೂವಿ ಒಳಗೆ ರಿಕವರಿ ಮಾಡ್ಕೊಂಡ್ರೆ ಮೂವಿ ಮಾತ್ರ ಅಲ್ಟಿಮೇಟ್ ಲೆವೆಲ್ ಆಕೈತಿ. ಈ ಟ್ರೈಲರ್ಗೊಂದು ಸ್ಟಾರ್ಗಳನ್ನು ಕೊಡೋದಾದ್ರೆ 5 ಸ್ಟಾರಿಗೆ ಒಂದು 4 ಸ್ಟಾರನ್ನು ಕೊಡಬೇಕಾಕೈತಿ. ಯಾವ ಕಾರಣಕ್ಕಂದ್ರೆ vijaya raghavendra ಅವರ ಒಂದು ಆ್ಯಕ್ಟಿಂಗಿಗೆ. ಅಫಿಷಿಯಲ್ ಇದು ಮೂವಿದೇನು ಅಫಿಷಿಯಲ್ ಟ್ರೈಲರ್ ಐತ್ಲ, ಇದ್ರೊಳಗೆ ಮಾತಾಡೋದಾದ್ರೆ ಅಲ್ಟಿಮೇಟ್ ಲೆವೆಲ್ ಆ್ಯಕ್ಟಿಂಗ್ ಐತಿ. ಮೂವಿ ಒಳಗೆ ಗೊತ್ತಿಲ್ಲ, ಬಟ್ ಟ್ರೈಲರ್ ನೋಡಿದ ಮಟ್ಟಿಗೆ ಎಷ್ಟು ಮಾಡಿದಾರಲ್ಲ ಅದಷ್ಟು ಭಾರಿ ಆ್ಯಕ್ಟಿಂಗ್ ಐತಿ. ಮತ್ತು ಅನೇಕ ರೀತಿಯ ಕಾಂತಾರ ಆ್ಯಕ್ಟರ್ಗಳು ಕೂಡ ಇದ್ರೊಳಗೆ ನೋಡಿದೆವು. ನೋಡೋನು ಯಾವ ರೀತಿಯಾಗಿ ಈ ಮೂವಿ ಒಂದು ಇದನ್ನು ಕೊಡ್ತೈತೆ ಅಂತೇಳಿ. 29 ಆಗಸ್ಟ್ ಇದರ ಮೂವಿದ ಒಂದು ರಿಲೀಸ್ ಡೇಟ್ ಐತಿ ರಿಪ್ಪನ್ ಸ್ವಾಮಿ ಮೂವಿದ. ನೋಡ್ರಿ, ಯಾಕಂದ್ರೆ ಕನ್ನಡ ಮೂವಿ ಪ್ರಿಯರು ಈ ರೀತಿಯಾದ ಮೂವಿ ಕಾನ್ಸೆಪ್ಟ್ಗಳ ಭಾಳ ಲೈಕ್ ಆಗ್ತಾವು. ಮೊದಲೇ ಹೆಸರಿರಲಿಲ್ಲ ಅಂದರೂ ಆನಂತರ ಒಂದು ಹೆಸರು ಮಾಡ್ಕೊಳ್ಳುವಂಥ ಕಾನ್ಸೆಪ್ಟ. ಉದಾಹರಣೆಗೆ ನೋಡಿರ್ಬೋದು ನಾವು ಸೂಪ್ರಮ್ ಸೋ ಆಗಲಿ, ಕಾಂತಾರ ಆಗಲಿ, ಅನೇಕ ಮೂವಿಗಳ ಮೊದಲೇಕೇನು ಹವಾ ಇರಕ್ಕಿಲ್ಲ, ಆನಂತರ ಯಾವ ರೀತಿಯ ಹವಾ ಮಾಡಿದ್ವು ಅಂತೇಳಿ ಅದ ಒಂದು ಕಾನ್ಸೆಪ್ಟ್ ಒಳಗೆ ನಮ್ಮ rippan swaamy ಕೂಡ ಬರ್ತೈತೆ ಅಂತೇಳಿ ನನಗೆ ಅನ್ಸೈತಿ. ಯಾಕಂದ್ರೆ ಒಂದು ಸ್ಟೋರಿ ಲೆವೆಲ್ ಏನೈತಲ್ಲ ಅದು ನನಗೆ ಭಾಳ ಲೈಕ್ ಆಯ್ತು. ಒಂದು ನಾ ಹೇಳ್ತೇನೆ, ಯಾವುದೇ ರಿವ್ಯೂ ಮಾಡ್ತೀನಿ ಒಂದು ಸ್ಟೋರಿ ಅನ್ನೋದು ಒಂದು ಭಾಳ ಇದಬೇಕಂತೇಳಿ. ಅದೇ ರೀತಿಯ ಒಂದು ಸ್ಟೋರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಬೇಕಂತಾರಲ್ಲ, ಅದೇ ರೀತಿ ಒಳಗೆ ಒಂದು ಎಷ್ಟು ಬೇಕಲ್ಲ ಅಷ್ಟು ಕ್ಲಿಯರಾಗಿ ಕಾನ್ಸೆಪ್ಟನ್ನು ಮಾಡಿದರು ಈ ಒಂದು ಟ್ರೈಲರ್ ಒಳಗೆ. ಇದಾಗಿತ್ತು ರಿಪ್ಪನ್ ಸ್ವಾಮಿ ಮೂವಿದ ಅಫಿಷಿಯಲ್ ಟ್ರೈಲರ್ ರಿವ್ಯೂ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮಗೆ ಸಪೋರ್ಟ್ ಮಾಡಿರಿ.